ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶ ಹೊರಬಿದ್ದಿದೆ. ಲಾರಿ ಡ್ರೈವರ್ ಪುತ್ರಿ ಸಂಜನಾ ಬಾಯಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇತ್ತ ದಿವಂಗತ ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಪರ್ಸನಲ್ ಬಾಡಿಗಾರ್ಡ್ ಆಗಿದ್ದ ಛಲಪತಿಯವರ ಪುತ್ರಿ ಅಮೂಲ್ಯ ಸಹ ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದಾರೆ. ಛಲಪತಿ ಹಾಗೂ ಲಕ್ಷ್ಮೀ ದಂಪತಿಯ ಪುತ್ರಿ ಅಮೂಲ್ಯ ಈ ಬಾರಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅಪಿಯರ್ ಆಗಿದ್ದರು. ಕಾಲೇಜಿನಲ್ಲಿ ಕಾಮರ್ಸ್ ವಿಭಾಗದಲ್ಲಿ ಓದಿದ್ದ ಅಮೂಲ್ಯ ಒಟ್ಟಾರೆ 600 ಅಂಕಗಳಿಗೆ 566 ಅಂಕಗಳನ್ನು ಪಡೆದಿದ್ದಾರೆ. ಮಗಳು ಅಮೂಲ್ಯ ಬಗ್ಗೆ ತಂದೆ ಛಲಪತಿ ಹೆಮ್ಮೆ ಪಟ್ಟಿದ್ದಾರೆ. ಕನ್ನಡ ಭಾಷೆಯಲ್ಲಿ ಅಮೂಲ್ಯ 98 ಅಂಕಗಳನ್ನು ಪಡೆದಿದ್ದಾರೆ. ಇಂಗ್ಲಿಷ್ನಲ್ಲಿ 90 ಮಾರ್ಕ್ಸ್, ಎಕನಾಮಿಕ್ಸ್ನಲ್ಲಿ 97, ಬಿಸ್ನೆಸ್ ಸ್ಟಡೀಸ್ನಲ್ಲಿ 90, ಅಕೌಂಟೆನ್ಸಿನಲ್ಲಿ 96, ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ 95 ಅಂಕಗಳನ್ನು ಗಳಿಸಿದ್ದಾರೆ ಛಲಪತಿ ಪುತ್ರಿ ಅಮೂಲ್ಯ. ವರ್ಷಗಳ ಕಾಲ ಪುನೀತ್ ರಾಜ್ಕುಮಾರ್ಗೆ ಬಾಡಿಗಾರ್ಡ್ ಆಗಿದ್ದವರು ಛಲಪತಿ. ಎಲ್ಲೇ ಹೋದರೂ, ಎಷ್ಟೇ ಜನಜಂಗುಳಿ ಇದ್ದರೂ ಪುನೀತ್ ರಾಜ್ಕುಮಾರ್ಗೆ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತಿದ್ದವರು ಛಲಪತಿ. ಪುನೀತ್ ರಾಜ್ಕುಮಾರ್ ನಿಧನರಾದಾಗ ಛಲಪತಿ ಬಿಕ್ಕಿ ಬಿಕ್ಕಿ ಅತ್ತಿದ್ದರು. ಪುನೀತ್ ರಾಜ್ಕುಮಾರ್ ಸಾವನ್ನಪ್ಪಿದ ಬಳಿಕ ತಮ್ಮ ಕೆಲಸವನ್ನ ಛಲಪತಿ ತೊರೆದರು. ಮನೆಯಲ್ಲಿ ಯಜಮಾನರು ಒಂದು ನಿಮಿಷ ಸುಮ್ಮನೆ ಇರ್ತಾ ಇರಲಿಲ್ಲ, ಓಡಾಡುತ್ತಿದ್ದರು. ಯಾರೇ ಬರಲಿ ಮಾತನಾಡಿಸುತ್ತಿದ್ದರು. ಸದಾ ಲವಲವಿಕೆಯಿಂದ ಚಟುವಟಿಕೆಯಿಂದ ಇರುತ್ತಿದ್ದರು. ಅದನ್ನೆಲ್ಲ ನೋಡಿ ನೋಡಿ ಅವರ ನಿಧನದ ಬಳಿಕ ಮನೆಯಲ್ಲಿ ನಾವು ಸುಮ್ಮನೆ ಕೂತುಕೊಳ್ಳುವ ಹಾಗಾಯಿತು. ಯಜಮಾನರನ್ನ ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ಹೀಗಾಗಿ ಅಲ್ಲಿ ಇರೋಕೆ ಆಗಲಿಲ್ಲ. ದೇವರ ಜೊತೆ ಕೆಲಸ ಮಾಡಿದ್ದೀನಿ ಅನ್ನೋ ತೃಪ್ತಿ ಇದೆ. ಪ್ರಾಣ ಇರೋವರೆಗೂ ಬಾಸ್ ನೆನಪಲ್ಲೇ ಇರ್ತೀನಿ ಅಂತ ಹಿಂದೆ ಸಂದರ್ಶನವೊಂದರಲ್ಲಿ ಛಲಪತಿ ಹೇಳಿದ್ದರು. ಶೂಟಿಂಗ್ಗೆ ಯಾವುದೇ ಊರಿಗೆ ಹೋದರೂ ಅಲ್ಲಿನ ಜನರ ಜೊತೆಗೆ ಯಜಮಾನರು ತುಂಬ ಚೆನ್ನಾಗಿ ಬೆರೆಯುತ್ತಾ ಇದ್ರು. ಯಾರೇ ಬಂದರೂ ಚೆನ್ನಾಗಿ ಮಾತನಾಡಿ ಫೋಟೋ ತೆಗೆಸಿಕೊಳ್ತಾ ಇದ್ದರು. ಆಯಾ ಭಾಗದ ಅಡುಗೆ ಊಟದ ರುಚಿಯನ್ನ ಸವಿಯುತ್ತಿದ್ದರು. ಬರ್ತ್ಡೇ ಸಮಯದಲ್ಲಿ ಯಜಮಾನರು ರೆಸ್ಟ್ ತೆಗೆದುಕೊಳ್ತಾ ಇರಲಿಲ್ಲ. ದೂರದ ಊರುಗಳಿಂದ ಫ್ಯಾನ್ಸ್ ಬಂದಿರ್ತಾರೆ ಅಂತ ಎಲ್ಲರನ್ನೂ ಭೇಟಿಯಾಗ್ತಾ ಇದ್ದರು ಅಂತ ಪುನೀತ್ ರಾಜ್ಕುಮಾರ್ ಬಗ್ಗೆ ಈ ಹಿಂದೆ ಛಲಪತಿ ಮಾತನಾಡಿದರು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.